ನಮಸ್ಕಾರ, ನನಸು ಅಚ್ಚ ಕನ್ನಡ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾನು ಚಾಮುಂಡಿ ಪೂಜೆ ಮಾಡೋದನ್ನು ನಿಮಗೆಲ್ಲರಿಗೂ ನೋಡೋಣ. ನೆಕ್ಸ್ಟ್ ವಿಡಿಯೋ ಭಾಗ ಅಂತ ಹೇಳ್ಬೋದು. ಇದ್ರಲ್ಲ, ನಾನು ಹೇಳಿದ್ನಲ್ಲ ನಿಮಗೆ ಹಿಂದಿನ ವಿಡಿಯೋದಲ್ಲಿ, ದೇವ್ರ ಮನೆಯಿಂದ ಆಚೆ ನಾನು ಒಂದು ಫ್ಲವರ್ ಡೆಕೋರೇಷನ್ ಮಾಡಿ ಯಾವಾಗಲೂ ಇಟ್ಟಿರ್ತೀನಿ. ಅದು ಮನೆಗೆ ಬಂದು ತುಂಬಾ ಪಾಸಿಟಿವ್ ವೈಬ್ಸ್ ಕೊಡುತ್ತೆ ಅಂತ. ಸೊ ಹಾಗೆ ಆ ಥರ ನಾನು ಇಟ್ಟಿದ್ದೀನಿ. ನೋಡ್ತಾ ಇದ್ರಲ್ಲ, ಫೈನಲ್ ಆಗಿ ಈ ಥರ ಎಲ್ಲ ಅಲಂಕಾರ ನಾನು ದೇವರಿಗೆ ಮಾಡಿರೋವಂಥದ್ದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಮುತ್ತುರಾಯ ಸ್ವಾಮಿ ಕೂಡ ಅಲ್ಲೇ ಇದ್ದಾರೆ, ಚಾಮುಂಡೇಶ್ವರಿ ಇದ್ದಾರೆ, ಗುರು ರಾಘವೇಂದ್ರ ಸ್ವಾಮಿಗಳಿದ್ದಾರೆ. ಎಲ್ಲ ದೇವ್ರುಗಳ್ನೂ ಕೂಡ ನಾನು ಇಟ್ಟಿದ್ದೀನಿ. ಈ ದೇವರು ಆ ದೇವರು ಅಂತ ಏನಿಲ್ಲ, ಎಲ್ಲ ದೇವ್ರನ್ನ ನಾನು ಪೂಜಿಸ್ತೀನಿ. ಎಲ್ಲ ದೇವ್ರ ಮೇಲೂ ಕೂಡ ನನಗೆ ತುಂಬಾ ಭಕ್ತಿ ಇದೆ. ಹಾಗಾಗಿ ನನ್ನ ದೇವ್ರ ಮನೆಯಲ್ಲಿ ಎಲ್ಲರೂ ಕೂಡ ಇದ್ದಾರೆ. ನೋಡಿ, ಈ ಥರ ಫ್ಲವರ್ ನಾನು ಯಾವಾಗಲೂ ವಾರಕ್ಕೆ ನಾಲ್ಕು ಸಲ ನಾನು ಇಟ್ಟಿರ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಅದು. ಬಾಡೋಗಿದ ತಕ್ಷಣ ಫ್ರೆಶ್ ಆಗಿರೋವಂಥ ಹೂವನ್ನು ತಂದು ನಾವು ಅಲ್ಲಿ ಇಡೋ ಅಂಥದ್ದು. ಆ ದೇವ್ರ ಮನೆ ಅಂತೂ ನೋಡೋಕ್ಕೆ ತುಂಬಾ ಅಲಂಕಾರವಾಗಿ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಎಲ್ಲರ ಮನೇಲೂ ಅಷ್ಟೇ, ದೇವರಿಗೆ ನಾವು ಅಲಂಕಾರ ಮಾಡಿ ಪೂಜೆ ಮಾಡಿದಾಗ ಎಲ್ಲರಿಗೂ ಕೂಡ ಹೆಣ್ಮಕ್ಳಿಗೆ ಖುಷಿಯಾಗೋದು ಅದೇ ಅಲ್ವಾ. ಹಾಗೆ ನಾನು ಬುದ್ಧ ಅಂತ ಹೇಳಿದ್ನಲ್ಲ, ಅದು ಕೂಡ ಪ್ರತಿದಿನ ಈ ಥರ ನಾವು ದೀಪವನ್ನು ಹಚ್ಚಿ ಇಡ್ತೀವಿ. ಅದು ಕೂಡ ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ. ಸೊ ಇದು ನಾನು ತಿಳ್ಕೊಂಡಿರೋವಂಥದ್ದು. ಇದನ್ನು ಕಂಪಲ್ಸರಿ ನಾನು ನಮ್ಮ ಮನೇಲಿ ಪಾಲಿಸ್ತೀನಿ. ನೋಡ್ತಾ ಇದ್ದೀರಲ್ಲ, ಕಂಪ್ಲೀಟಾಗಿ ಧೂಪ ಹಾಕಿ ಪೂಜೆ ಎಲ್ಲ ಮಾಡಿ ಆಯಿತು. ಪ್ರತಿದಿನ ನಮ್ಮ ಮನೇಲಿ ನಾವು ಹಬ್ಬ ಹುಣ್ಣಿಮೆ ಆ ಥರ ಅಂತ ಏನಿಲ್ಲ, ಪ್ರತಿದಿನ ನಾವು ದೇವರಿಗೆ ಅಷ್ಟೇ ಅಲಂಕಾರ ಮಾಡಿ ನಾನು ಧೂಪನ ಹಾಕುವಂಥದ್ದು ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ. ಮನೇಲಿ ಪ್ರತಿದಿನ ಇದು ನಮ್ಮ ಮನೇಲಿ ನಡೀತಾ ಇರುತ್ತೆ. ಅದು ಮುಂಚೆಯಿಂದನೂ ನಮ್ಮ ಪೂರ್ವಿಕರಿಂದನೂ ಬಂದಿರೋ ಅಂಥದ್ದು ನಮಗೆ. ಹಾಗಾಗಿ ಅದು ಅವಾಗಿಂದನೂ ನಾವು ಪಾಲಿಸ್ಕೊಂಡು ಬಂದಿದ್ದೀವಿ. ಸೊ ನಾನು ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಹೊಸ್ಲ ಹತ್ರನೂ ಕೂಡ ಈ ಥರ ಎಲ್ಲ ನಾನು ದೇವ್ರ ಮನೆ ಆಚೆ ಡೆಕೋರೇಷನ್ ಎಲ್ಲ ಮಾಡ್ಕೊಂಡಿದ್ದೀನಿ. ಪ್ರ ಅಲ್ಲಿ ರಂಗೋಲಿ ಕೂಡ ನಾನು ಬಿಡಿಸ್ತೀನಿ. ಬಟ್ ಒಂದೊಂದು ಟೈಮ್ ಏನಾಗುತ್ತೆ ಅಂದರೆ, ನನ್ನ ಮಗಳಿರೋದ್ರಿಂದ ರಂಗೋಲಿ ಬಿಡಿಸಿದ್ರೆ ಫುಲ್ಲು ಹಾಲೆಲ್ಲ ಅದನ್ನು ಸ್ಪ್ರೆಡ್ ಮಾಡ್ತಾಳೆ, ಸುಮ್ಮನೆ ಇರಲ್ಲ, ಅದನ್ನೆಲ್ಲ ಗಲೀಜು ಮಾಡ್ತಾಳೆ. ನನಗೆ ದೇವ್ರ ಮನೆ ಮುಂದೆ ಆ ಥರ ಎಲ್ಲ ಮಾಡೋದು ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ನಾನು ರಂಗೋಲಿ ಬಿಡಿಸಿಲ್ಲ. ಇಲ್ಲಾಂದರೆ ನಾನು ರಂಗೋಲಿ ಬಿಡಿಸಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಹಬ್ಬಗಳೆಲ್ಲ ಇದ್ದಾಗ ಬಿಡಿಸ್ತೀನಿ ಕಂಪಲ್ಸರಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಈ ಥರ ನಾನು ದೇವ್ರ ಮನೆಯನ್ನು ನೀಟ್ ಮಾಡಿ ಪೂಜೆನ ಮಾಡಿರೋ ಅಂಥದ್ದು ಚಾಮುಂಡೇಶ್ವರಿ ಅವರಿಗೆ. ನನಗಂತೂ ಮನಸ್ಸಿಗೆ ತುಂಬಾ ಖುಷಿಯಾಯಿತು. ಸೊ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ನೀವು ಹೇಳಿ.
ಹಾಗೆ ನಾನು ಆ ಕಡೆ ಈ ಕಡೆ ನಮ್ಮ ಆನೆಗಳನ್ನು ಕೂಡ ಇಟ್ಟಿದ್ದೀನಿ. ನನಗೆ ತುಂಬಾ ಇಷ್ಟ ಆನೆಗಳು ಅಂದರೆ. ಪ್ರಾಣಿಗಳಲ್ಲೇ ನಾನು ತುಂಬ ಇಷ್ಟಪಡೋವಂಥದ್ದು ಆನೆಗಳು. ಇದು ನಾನು ದಸರಾ ಟೈಮಲ್ಲಿ ನಾನು ದಸರಾಗೆ ಅಂತ ಯೂಸ್ ಮಾಡಿ ಮಾಡ್ತೀನಿ ಪೂಜೆಗೆ. ಅದೇ ಆನೆನ ಮತ್ತೆ ಮಿಕ್ಕಿ ಟೈಮಲ್ಲಿ ನಾನು ದೇವ್ರ ಮನೆ ಹತ್ರನೇ ಇಟ್ಕೊಂಡಿರ್ತೀನಿ. ಅದು ದೇವರಿಗೆ ಅಂತಲೇ ಇಟ್ಬಿಟ್ಟಿದ್ದೀನಿ. ಸೊ ನನಗೆ ತುಂಬಾ ಇಷ್ಟ, ತುಂಬ ಚೆನ್ನಾಗೂ ಕಾಣುತ್ತೆ ಅದು ಇಟ್ಟಿರೋದ್ರಿಂದ. ಪ್ರತಿಯೊಬ್ಬರೂ ಫಸ್ಟು ನಮ್ಮ ಮನೆಗೆ ಬಂದಿದ ತಕ್ಷಣ ಆ ಆನೆಗಳನ್ನೇ ಇಷ್ಟಪಡೋದು. ಹಾಗೆ ವಿಡಿಯೋಗಳಲ್ಲೂ ಕೂಡ ತುಂಬ ಜನ ಆನೆಗಳನ್ನ ಮುಂಚೆ ಎಲ್ಲ ನನ್ನ ಹಳೆ ವಿಡಿಯೋಗಳಲ್ಲೆಲ್ಲ ಕೇಳ್ತಾಯಿದ್ರಿ, ನಿಮ್ಮ ಮನೇಲಿ ಆನೆಗಳು ತುಂಬಾ ಚೆನ್ನಾಗಿದೆ, ಇಷ್ಟ ಆಗುತ್ತೆ ಅಂತ. ಲಾಸ್ಟ್ ಟೈಮ್ ದಸರಾ ಮಾಡಿದಾಗಲೂ ಕೂಡ ಅದನ್ನು ನಾನು ಅಲಂಕಾರಕ್ಕೆಲ್ಲ ಇಟ್ಕೊಂಡಿರ್ತೀನಿ. ಅವಾಗಲೂ ಕೂಡ ತುಂಬ ಜನ ಕೇಳ್ತಾಯಿದ್ರಿ ಚೆನ್ನಾಗಿದೆ ಅಂತ. ಹಾಗೆ ಫೈನಲಾಗಿ ಪೂಜೆ ಎಲ್ಲ ಮುಗಿದ ಮೇಲೆ ನಾನು ದೇವ್ರುಗಳ ಸ್ತೋತ್ರಗಳನ್ನ ಪಠಿಸ್ತೀನಿ. ಅದು ಪ್ರತಿದಿನ ಮಾಡ್ತೀನಿ ನನ್ನ ಮನೆಯಲ್ಲಿ. ಅದನ್ನು ನಾನು ಪಠಿಸ್ತಾ ಇದ್ದೀನಿ ಸ್ತೋತ್ರಗಳು. ಸೊ ಈ ಥರ ಅಭ್ಯಾಸ ತುಂಬ ಹೆಣ್ಮಕ್ಳಿಗೆ ಇದ್ದೇ ಇರುತ್ತೆ. ದೇವ್ರ ನಾಮಗಳನ್ನ ಹೇಳೋವಂಥದ್ದು, ದೇವ್ರ ಸ್ತೋ ಸ್ತೋತ್ರಗಳನ್ನ ಓದೋ ಅಂಥದ್ದು ಮನೇಲಿ. ಹಾಗೆ ನನ್ನ ಮಗಳು ಕೂಡ ನನ್ನ ಪಕ್ಕದಲ್ಲಿ ಯಾವಾಗಲೂ ಇದ್ದೇ ಇರ್ತಾಳೆ. ನಾನು ಪೂಜೆ ಮುಗಿಸೋವರೆಗೂ ನನ್ನ ಮಗಳು ನನ್ನ ಪಕ್ಕನೇ ಇರ್ತಾಳೆ. ಅವಳಿಗೂ ಕೂಡ ದೇವ್ರ ಮೇಲೆ ಇವಾಗಿಂದನೇ ತುಂಬಾ ಭಕ್ತಿ ಅಂತ ಹೇಳ್ಬೋದು. ಹೌದು, ಹೆಣ್ಮಕ್ಳು ಚಿಕ್ಕ ವಯಸ್ಸಿಂದಲೇ ಅದೆಲ್ಲ ಕಲ್ತ್ಕೊಂಡು ಬರಬೇಕು. ಆವಾಗ ಅದು ತುಂಬಾ ಒಳ್ಳೆಯದು ಅವ್ರಿಗೂ ಕೂಡ. ಮುಂದಕ್ಕೆ ದೊಡ್ಡವರಾದ್ಮೇಲೆ ಕಲಿತಾರೆ ಬಿಡು, ತಿಳ್ಕೊಳ್ತಾರೆ ಬಿಡು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದು ಆಗಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಚಿಕ್ಕ ವಯಸ್ಸಿಂದ ನಾವೇನು ಮನೇಲಿ ನಾವು ಕಲಿಸ್ಕೊಂಡು ಬಂದಿರ್ತೀವಿ ಮಕ್ಕಳಿಗೆ, ದೊಡ್ಡವರಾದ್ಮೇಲೆ ಅದನ್ನೇ ಅವರು ಪಾಲಿಸ್ಕೊಂಡು ಹೋಗ್ತಾರೆ. ಹಾಗಾಗಿ ನಾನು ನನ್ನ ಮಕ್ಕಳಿಗೆ ನಾನು ಚಿಕ್ಕ ವಯಸ್ಸಿಂದಲೇ ಎಲ್ಲವನ್ನೂ ಕೂಡ ನಾನು ಒಳ್ಳೆಯ ರೀತಿಯಾಗಿ ಅಭ್ಯಾಸ ಮಾಡಿಸಿದ್ದೀನಿ. ಸೊ ನಾನು ಚಿಕ್ಕ ಮಗಳೂ ಕೂಡ ಪೂಜೆಗೆ ಅಂತ ನಾನು ನಿಂತ್ಕೊಂಡ್ರೆ ನನ್ನ ಜೊತೆಲೇ ಇದ್ದು ಪ್ರತಿಯೊಂದು ನನ್ನ ಪೂಜೆಗೆ ಹೆಲ್ಪೆಲ್ಲ ಮಾಡ್ತಾಳೆ. ಹಾಗೆ ಅವಳು ಕೂಡ ಅವಳ ಕೈಲಿ ಎಷ್ಟಾಗುತ್ತೋ ಅಷ್ಟು ಅವಳು ಕೂಡ ಮಾಡ್ತಾ ಇರ್ತಾಳೆ. ದೇವ್ರಿಗೆ ಹೂವು ಇಡೋದು, ಗಂಧದ ಕಡ್ಡಿಗಳು ಹಚ್ಚೋದು, ಅವೆಲ್ಲವನ್ನು ಕೂಡ ಅವಳು ಮಾಡ್ಕೊಂಬರ್ತಾಳೆ. ಅಭ್ಯಾಸ ನಾನು ಮಾಡಿಸಿದ್ದೀನಿ. ಹಾಗೆ ನಾನು ತುಂಬ ಚಾಮುಂಡೇಶ್ವರಿ ಅವ್ರದ್ದು, ದುರ್ಗಾ ಪರಮೇಶ್ವರಿ ಅವ್ರದ್ದು, ಹಾಗೆ ಎಲ್ಲ ನಾನಾ ಥರದ್ದು ಸ್ತೋತ್ರಗಳೆಲ್ಲ ನಾನು ಪಠನೆ ಮಾಡ್ತಾ ಇರ್ತೀನಿ. ಆವತ್ತೊಂದು ದಿನ ಸ್ವಲ್ಪ ಜಾಸ್ತಿಯಾಗೇ ಮಾಡ್ತೀನಿ, ಯಾಕಂದರೆ ಅವ್ರದ್ದೇ ಪೂಜೆ ಆಗಿರೋದ್ರಿಂದ ಅವರಿಗೆ ಅಂತ ನಾನು ಜಾಸ್ತಿ ಸಮರ್ಪಣೆ ಮಾಡ್ತೀನಿ. ಸೊ ನಿಮ್ಮೆಲ್ಲರಿಗೂ ಹೇಗನ್ನಿಸ್ತು ವಿಡಿಯೋ ಅಂತ ಹೇಳಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಸ್ಗಳನ್ನ ಮಾಡೋಕ್ಕೆ ಸಪೋರ್ಟ್ ಮಾಡಿ. ತುಂಬಾ ಹೊಸಬ್ರು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದೀರಾ, ತುಂಬಾ thanks ಅಂತ ಹೇಳ್ತೀನಿ ಅವರಿಗೆ. ಹೀಗೆ ಹೆಚ್ಚೆಚ್ಚು ನನಗೆ ನಿಮ್ಮ ಸಪೋರ್ಟು ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಪ್ರತಿದಿನ ನಾನು ಏನು ನನ್ನ ಶಾರ್ಟ್ಸ್ ವೀಡಿಯೋಸ್ ಇರ್ಬೋದು, ಏನೇ ನಾನು ಅಪ್ಲೋಡ್ ಮಾಡಿದ್ರೂ ಒಳ್ಳೆ ರೀತಿಲಿ ಅದಕ್ಕೆಲ್ಲನೇ ತುಂಬಾ ನೀವು ಬೆಂಬಲ ಕೊಡ್ತಾ ಇದ್ದೀರಾ. ನಾನು ಎಷ್ಟೇ ಸ್ಟಾಪ್ ಮಾಡಿ ನಾನು ಮತ್ತೆ ವಿಡಿಯೋನ ಈಗ ಅಪ್ಲೋಡ್ ಮಾಡ್ತಾಯಿದ್ರೂ ಕೂಡ ನನಗೆ ಹಾಗೆ ಬೆಂಬಲಿಸ್ತಾ ಇದ್ದೀರಾ. ನಿಮ್ಮ ಬೆಂಬಲ ನನ್ನ ಚಾನಲ್ಗೆ ನನ್ನ ಚಾನಲ್ಗೆ ಹೀಗೆ ಇರಲಿ, ನಿಮ್ಮ ಆಶೀರ್ವಾದ ಹೀಗೆ ಇರಲಿ. ನಿಮ್ಮೆಲ್ಲರಿಗೂ ಈ ವಿಡಿಯೋಸ್ ತುಂಬಾ ಇಷ್ಟ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ಅದರಲ್ಲೂ ಕೂಡ ದೇವರ ಪೂಜೆಗಳು ವಿಡಿಯೋಗಳಿರ್ಬೋದು, ಪ್ರತಿಯೊಂದನ್ನು ಕೂಡ ನನ್ನ ಕೈಲಿ ಆದಷ್ಟು ನಾನು ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸೊ ನಾನು ಪೂಜೆ ಮಾಡೋದು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಚಾಮುಂಡೇಶ್ವರಿ ಅಮ್ಮನವ್ರನ್ನ. ಸೊ ಅದೇನು ನಿಮಗೆ ತುಂಬ ಕಷ್ಟದ್ದು ಏನಲ್ಲ, ನಾರ್ಮಲಾಗಿ ನೀವು ಹೇಗೆ ಪೂಜೆ ಮಾಡ್ತೀರೋ ಹಾಗೆ ಪೂಜೆ ಮಾಡ್ಬೋದು. ಯಾರಿಗೆ ಎಲ್ಲರಿಗೂ ಚಾಮುಂಡೇಶ್ವರಿ ಅಮ್ಮನವ್ರಿಗೆ ಪೂಜಿಸಬೇಕು ಅನ್ನೋ ಆಸೆ ಇದ್ದರೆ ದಯವಿಟ್ಟು ಅವರು ಆ ಫೋಟೋನ ತಂದಿಟ್ಕೊಂಡು ಆ ತಾಯಿಗೆ ಪೂಜೆ ಮಾಡ್ಬೋದು. ಆದರೆ ನಿಮ್ಮ ಮನೆತನಕ್ಕೆ ಅದು ಆಗಿ ಬಂದಿರಬೇಕು. ಎಲ್ಲರೂ ಕೂಡ ಬಂದು ಆ ಫೋಟೋನ ಇಟ್ಟು ಪೂಜೆ ಮಾಡಿದ್ರೆ ಆಗಲ್ಲ, ಸೊ ತೊಂದರೆಗಳು ಆಗುತ್ತೆ. ವೈಯಕ್ತಿಕವಾಗಿ ನಾನು ಹೇಳ್ತಾ ಇರೋವಂಥದ್ದು. ಸೊ ಹಾಗಾಗಿ ಅದನ್ನು ತರಬೇಕಾದ್ರೆ ನೋಡಿ ತೊಗೊಂಬರ್ಬೇಕು. ಸೊ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಥರ ವೀಡಿಯೋಸ್ಗಳನ್ನ ಮಾಡೋಕ್ಕೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ತೀನಿ. ನೋಡ್ತಾ ಇದ್ದೀರಲ್ಲ, ಮತ್ತೊಮ್ಮೆ ನಮ್ಮ ಅಮ್ಮನವರು ಎಷ್ಟು ಅಲಂಕಾರದಲ್ಲಿ ಮಿಂಚ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಾಯಿದೆ ನೋಡೋಕ್ಕೆ. ಆ ತಾಯಿ ಆಶೀರ್ವಾದ ನಿಮ್ಮ ಮೇಲೆ ಕೂಡ ಹೀಗೆ ಇರಲಿ. ಮತ್ತು ಇನ್ನೊಂದು ಒಂದು ಒಳ್ಳೆ ವಿಡಿಯೋಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರ ಹೇಳ್ತೀನಿ.